ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ First Eye T V News Kannada. ನಾನು ನಿಮ್ಮನೆ ಹುಡುಗಿ ನಿತ್ಯ. ಹಾಗೆ ಇವತ್ತು ಒಂದು ಮಹಾನ್ ವ್ಯಕ್ತಿ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಅವರು ಯಾರು, ಮೂಲತಃ ಎಲ್ಲಿಯವರು, ಅವರ ಸಾಧನೆಗಳೇನು, ಹಾಗೆ ಅವರು ಜೀವನವನ್ನೇ ಬಡವರಿಗಾಗಿ ಮೀಸಲಿಟ್ಟಿದ್ದಾರೆ. ಅರ್ಧ ಜೀವನವನ್ನೇ ಬಡವರಿಗೆ ಮೀಸಲಿಟ್ಟು ಅವರು ಏನು ಸಾಧನೆ ಮಾಡಿದ್ದಾರೆ, ಕುತೂಹಲ ನಿಮಗೂ ಇದೆ. ಬನ್ನಿ ವೀಕ್ಷಕರೇ, ನಾನು ನಿಮಗೆ ಒಬ್ಬರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಅವ್ರ ಮುಖಾಂತರನೇ ತಿಳ್ಕೊಳ್ಳೋಣ ಅವರ ಸೇವೆ, ಅವರ ಧರ್ಮ, ಅವರ ನೀತಿ ಯಾವ ರೀತಿ ಹುಟ್ಟಿದಾಗಿಂದನೂ ಇಲ್ಲಿವರೆಗೂ ನಡ್ಕೊಂಡು ಬರ್ತಾನೆ ಇದೆ. ಅವ್ರ ಮುಖಾಂತರನೇ ಕೇಳಿ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಿಮ್ಮ ನೇಮ್ ತಿಳ್ಕೊಬೋದಾ?
ನಾಗರಾಜ್ ಅಂತ, ಉತ್ತರಹಳ್ಳಿ ನಾಗರಾಜ್ ಅಂತ. ನಾವು ಉತ್ತರಹಳ್ಳಿನಲ್ಲಿ ಹುಟ್ಟಿ ಬೆಳೆದಿದ್ದು. ನಾವು ಮೂಲತಃ ಇಲ್ಲೇ ಓದಿದ್ದು. ನಾವು ಜಯನಗರ ಹೈಸ್ಕೂಲಲ್ಲಿ ಓದಿದ್ದು. ಆವಾಗಿಂದನೂ ನಾವು ಜೀವನದಲ್ಲಿ ಹೋರಾಟ ಮಾಡಿಕೊಂಡು, ನಾನು ಹೈಸ್ಕೂಲ್ ವಿದ್ಯಾರ್ಥಿ ಜೀವನದಿಂದನೂ ಹೋರಾಟ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಾನು ಅದ ನಂತರ ಎ ಬಿ ಪಿನಲ್ಲಿ ಸೇರಿದೆ, ಜಾಯಿನ್ ಆದೆ. ಎ ಬಿ ಪಿಯಿಂದ ಮತ್ತು ಆರ್ ಎಸ್ ಎಸ್ನಲ್ಲಿ ನಾನು ಕೆಲಸ ಮಾಡ್ಕೊಂಡು ಸ್ವಯಂ ಸೇವಕನಾಗಿ ಇವತ್ತಿನವರೆಗೂ ಸ್ವಯಂ ಸೇವಕನಾಗಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಮತ್ತು ಹನುಮಗಿರಿ ಬೆಟ್ಟ ಅನ್ನೋದಕ್ಕೆ ಫೌಂಡರೇ ನಾನು. ಹನುಮಗಿರಿ ಬೆಟ್ಟನ ಅಲ್ಲಿ ಏನು ಶಿಲ್ಬೆ ಗುಡ್ಡ ಅಂತ ಹೇಳಿ ಇದು ಮಾಡ್ತಿದ್ರು. ಹನುಮಗಿರಿ ಅನ್ನೋದು ಒಂದು ಮೂಲತಃ ಅಲ್ಲಿ ಆಂಜನೇಯಂದು ಒಂದು ಕಲ್ಲು ವಿಗ್ರಹಕ್ಕೆ ಪೂಜೆ ಮಾಡ್ತಾಯಿದ್ರು. ಇಲ್ಲ ಅಲ್ಲೊಂದು ಗುಡಿ ಕಟ್ಟಬೇಕು ಅಂತೇಳಿ ಅಲ್ಲೊಂದು ಗುಡಿ ನಿರ್ಮಾಣ ಮಾಡಿ ಹನುಮಗಿರಿ ಅನ್ನೋದು ಆ ಏನು ಕ್ರ ಕ್ರೈಸ್ತರು ಅದನ್ನು ಇದನ್ನು ಹೈಜಾಕ್ ಮಾಡಿದರು. ಇಲ್ಲ ಇದು ನಮಗೂ ಸೇರಿದೆ, ನಮ್ಮದು ದೇವಸ್ಥಾನ ಮಾಡಬೇಕು ಅಂತೇಳಿ ಹನುಮಗಿರಿ ಬೆಟ್ಟನ ಫೌಂಡರೇ ನಾನು. ಅದನ್ನು ಹುಟ್ಟಾಕಿ ಆ ಒಂದು ಇವತ್ತು ಹನುಮಗಿರಿ ಗುಡ್ಡನ ಒಂದು ದೊಡ್ಡ ಬೃಹತ್ತಾಗಿ ಒಂದು ಇದು ಬೆಳೆದಿದೆ. ಮತ್ತು ನಾನು ಮೂಲತಃ ಬಿ ಜೆ ಪಿನಲ್ಲಿ ನಾನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಬಿ ಬಿ ಶಿವಪ್ಪನವ್ರ ಅಧ್ಯಕ್ಷರಾಗಿದ್ದರು, ಮತ್ತು ಯಡಿಯೂರಪ್ಪನವ್ರ ಅಧ್ಯಕ್ಷರಾಗಿದ್ದರು, ಈಶ್ವರಪ್ಪನವ್ರ ಅಧ್ಯಕ್ಷರಾಗಿದ್ದರು, ಜಗದೀಶ್ ಶೆಟ್ಟರ್ ಅಧ್ಯಕ್ಷರಾಗಿದ್ದರು, ಸದಾನಂದ ಗೌಡರು ಅಧ್ಯಕ್ಷ, ಎಲ್ಲರ ಕೈ ಕೆಳಗಡೆನೂ ನಾನು ಬಿ ಜೆ ಪಿನಲ್ಲಿ ಅವತ್ತಿಂದ ಪ್ರಧಾನ ಕಾರ್ಯದರ್ಶಿ, ಕಾರ್ಯದರ್ಶಿ ಎಲ್ಲ ಪಕ್ಷದ ಹಲವಾರು ಹುದ್ದೆಗಳನ್ನ ಉತ್ತರಹಳ್ಳಿ ಕ್ಷೇತ್ರ, ಬೆಂಗಳೂರು ದಕ್ಷಿಣ ಹೊಸ ಕ್ಷೇತ್ರಗಳಾದವು ನಿರಂತರವಾಗಿ ಬಿ ಜೆ ಪಿನಲ್ಲಿ ಹೋರಾಟ ಮಾಡಿಕೊಂಡು ಜೀವನ ಮಾ ಇದನ್ನು ಸಂಘಟನೆ ಮಾಡ್ಕೊಂಡು ಪಕ್ಷ ಸಂಘಟನೆ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ನಂದು ಹುಟ್ಟು ಹೋರಾಟ. ಮತ್ತು ಇಲ್ಲಿ ಭುವನೇಶ್ವರಿ ನಗರ ಅಂತ ಒಂದು ಸ್ಲಮ್ ಇದೆ. ಆ ಭುವನೇಶ್ವರಿ ನಗರಕ್ಕೆ ಮೂಲತಃ ಹೋರಾಟನೇ ನಂದೇ. ನಮ್ಮ ಒಬ್ಬರು ಕಾಂಗ್ರೆಸ್ನ ನಟರಾಜ್ ಅಂತಿದ್ರು, ಅವರು ನಾವು ಸೇರಿ ಇವತ್ತೊಂದು ಊರು, ಇವತ್ತೊಂದು ಸಾವಿರ ಮನೆಯಲ್ಲಿ ಬಡವರು ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಆ ಒಂದು ಊರನ್ನ ಹುಟ್ಟಾಕಿದವ್ರ ಅದರಲ್ಲಿ ನಾನು ಒಬ್ಬ, ನಂದು ಪಾತ್ರ. ನಾನು ಅವರಿಬ್ಬರು ಸೇರಿ ಆ ಊರನ್ನ ಉಳಿಸಿ ಇವತ್ತು ಬೆಳೆಸಿ ಭುವನೇಶ್ವರಿ ನಗರ ಅನ್ನೋ ಒಂದು ಊರಾಗಿರೋದಕ್ಕೆ ಕಾರಣನೇ ನಾವು.
ಸರ್, ನೀವು ಹೇಳಿದ್ರಿ ಮೂಲತಃ ನಾನು ಉತ್ತರಹಳ್ಳಿ ಉತ್ತರಹಳ್ಳಿಲೇ ಬೆಳೆದು ಹುಟ್ಟಿದ್ದು ಓದಿದ್ದೆಲ್ಲ ಇಲ್ಲೇನೆ ಅಂತ ಹೇಳಿದ್ರಿ. ಹಾಗೆ ನೀವು ಹೇಳಿದ್ರಿ ರಾಜಕಾರಣದಲ್ಲಿ ನನ್ನ ಜೀವನವನ್ನು ಅರ್ಧ ಅದರಿಂದನೇ ತೊಡಸ್ಕೊಂಡು ಬಂದೆ. ಕೆಲವರು ಸದಾನಂದ ಗೌಡ್ರ ಜೊತೆ ಆಗಿರ್ಬೋದು, ಯಡಿಯೂರಪ್ಪ ಜೊತೆಯವರಾಗಿರ್ಬೋದು, ಹಲವಾರು ಕ ಏನಿದ್ದಾರೆ, ಸಿ ಎಮ್ಗಳಾಗಿರ್ಬೋದು, ಎಮ್ ಎಲ್ ಎಗಳಾಗಿರ್ಬೋದು, ಅವ್ರ ಜೊತೆ ನೀವು ಕಾರ್ಯಗಳೆಲ್ಲನೂ ನಿರ್ವಹಿಸ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ್ರಿ. ಸರ್, ನೀವು ಈ ಕಾರ್ಯನ ನಿರ್ವಹಿಸ್ಕೊಂಡು ಬರ್ತಾನೆ ಇದ್ದೀರಿ. ಎಷ್ಟು ವರ್ಷದಿಂದ ನೀವು ಕಾರ್ಯನ ನಿರ್ವಹಿಸ್ತಾ ಇದ್ದೀರಾ? ಹಾಗೆ ಬಡವರು ಅಂತ ಬಂದಾಗ ನಿಮ್ಮ ಉಡುಗೆಗಳು ಏನು ಕೊಡ್ತಾ ಇದ್ದೀರಾ ಸರ್?
ನಾವು ಬಡವ್ರಿಗೋಸ್ಕರ ಇವತ್ತು ಹೇಳಿದ್ನಲ್ಲ, ಭುವನೇಶ್ವರಿ ನಗರ, ಅವರು ನೆಲೆ ಇರಲಿಲ್ಲ ಜನಕ್ಕೆ. ಇವತ್ತೊಂದು ಸಾವಿರ ಸಂಸಾರ, ಒಂದೊಂದು ಮನೇಲಿ ನಾಲ್ಕು ನಾಲ್ಕು ಜನ ಅಂದರೆ ಇವತ್ತು ಎಷ್ಟು ಸಾವಿರ ಜನ ಇವತ್ತು ಅಲ್ಲಿ ಮನೆ ಕಟ್ಕೊಂಡು ಇವತ್ತು ಅವ್ರಿಗೆ ಸ್ಲಮ್ ಬೋರ್ಡಿಂದ ಮನೆ ಮಾಡಿಸಿ ಇವತ್ತು ಅಲ್ಲಿ ಒಂದು ಊರನ್ನೇ ನಿರ್ಮಾಣ ಮಾಡಿದ್ದೀವಿ. ಇವಾಗ ಹನುಮಗಿರಿ ಬೆಟ್ಟ, ಮತ್ತು ಅದೇ ಥರ ಎಲ್ಲೇ ಬಡವರು ಸ್ಲಮ್ಗಳಲ್ಲಿ ನೀರಿಲ್ಲ, ಏನಾದರೂ ಹಕ್ಕುಪತ್ರ ಇಲ್ಲ ಅಂತ ಏನು ಸಮಸ್ಯೆ ಹೇಳಿದ್ರು ತಕ್ಷಣ ನಾವು ಹೋಗಿ ನೀರು ಬಿಡಿಸ್ತೀವಿ, ಉಚಿತವಾಗಿ ನೀರು. ಮತ್ತು ಬಡವ್ರಿಗೆ ಹಕ್ಕುಪತ್ರ ಇಲ್ಲ ಅಂದರೆ ಅವ್ರನ್ನ ಕರ್ಕೊಂಡೋಗಿ ತಾಲೂಕು ಆಫೀಸ ಅಲ್ಲಿ ಇಲ್ಲಿ ಅರ್ಜಿ ಕೊಡಿಸಿ ಅವ್ರಿಗೆ ಏನು ಪತ್ರ ಸಿಗಬೇಕು ಅದನ್ನು ಕೊಡಿಸ್ತೀವಿ. ಮತ್ತು ವಯೋವೃದ್ಧರು ಅಂಥವ್ರಿಗೆ ಏನಾದರೂ ಪೆನ್ಷನ್ ಬರ್ತಿಲ್ಲ ಅಂಥವು ಇಂಥವನ್ನ ಹುಡುಕಿ ಅವ್ರಿಗೆ ಮಾಸಾಸನ ಕೊಡಿಸೋವಂಥದ್ದು ಹಲವಾರು ಕಾರ್ಯಕ್ರಮ ಮ ನಿರಂತರವಾಗಿ ಮಾಡ್ತಾ ಬರ್ತಾನೆ ಇದ್ದೀನಿ. ಇವತ್ತವರೆಗೂ ನಾವು ನಿಲ್ಲಿಸಿಲ್ಲ. ಪ್ರತಿ ಒಂದು ಹೆಜ್ಜೆಯಲ್ಲೂ ಏನು ಸಹಾಯ ಕೋರಿ ಬರ್ತಾರೆ ಜನ, ಅವ್ರಿಗೆ ಸಹಾಯ ಮಾಡೋದೇ ನಮ್ಮ ನನ್ನ ವೃತ್ತಿ, ನನ್ನ ಹೋರಾಟನೇ ವೃತ್ತಿ, ಹೋರಾಟದಲ್ಲೇ ಬಂದಿದ್ದೀನಿ ನಾನು.
ಸರ್ ಹೇಳಿದ್ರು ಅವರು ಬಡವ್ರಿಗೆ ನೀರು ಕೊಡ್ಸೋದಾಗಿರ್ಬೋದು, ವೃದ್ಧರಾಗಿರ್ಬೋದು, ವೃದ್ಧಾಪಿಗಳಿಗಾಗಿರ್ಬೋದು, ತಾಲೂಕು ಆಫೀಸ್ಗೆ ಹೋಗಿ ಅವ್ರಿಗೆ ದುಡ್ಡು ಬಂದಿಲ್ಲ ಅಂತ ಹೇಳಿದಾಗ ತಾಲೂಕು ಆಫೀಸಲ್ಲಿ ನಿಂತ್ಕೊಂಡು ಅವ್ರಿಗೆ ದುಡ್ಡನ್ನ ಕೊಟ್ಟಿರೋದಾಗಿರ್ಬೋದು, ದುಡ್ಡನ್ನ ಕೊಡ್ಸಿರೋದಾಗಿರ್ಬೋದು, ಹಲವಾರು ಕಾರ್ಯಗಳನ್ನ ಇಲ್ಲಿವರೆಗೂ ಮಾಡ್ತಾನೆ ಇದ್ದಾರೆ, ಮುಂದೆ ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಹಾಗೆ ಸರ್, ನೀವು ಹೇಳಿದ್ರಿ ಬಡವ್ರಿಗೆ ನೀರು ಕೊಡಿಸ್ತಾ ಇದ್ದೀವಿ ಅಂತ ಹೇಳಿದ್ರಿ. ಹಾಗೆ ನಾವು ಕೇಳಿದ್ದು ವಿಚಾರ ಏನಂತ ಹೇಳಿದ್ರೆ, ತುಂಬ ಬಡವ್ರು ಯಾರಿರ್ತಾರೆ ಅವ್ರಿಗೆ ಮದುವೆ ಮಾಡ್ಕೊಳ್ಳೋದಕ್ಕೂ ಶಕ್ತಿ ಇರಲ್ಲ, ಅಂಥ ಜನಗಳಿಗೆ ಇವರ ಕೈಯಿಂದ ಸ್ವತಃ ಮುಂದೆ ನಿಂತು ಆ ಬಡವ್ರಿಗೆ ಮದುವೆನ ಮಾಡಿಸ್ತಾ ಇದ್ದಾರೆ. ಸರ್, ಅದ್ರ ಬಗ್ಗೆ ಹೇಳಬೇಕು ಅಂದರೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ನಾವು ಬ ಮದುವೆ ಮುಂಜಿ ಅಂತ ಬಡವ್ರು ಬಂದಾಗ ಅವ್ರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ. ವಿದ್ಯಾರ್ಥಿಗಳಿಗೂ ಅಷ್ಟೇ, ಓದೋಕ್ಕೆ ಕಾಸಿಲ್ಲ ಅಂದರೆ ಎಷ್ಟಾಗುತ್ತೋ ಅಷ್ಟು ಕೊಟ್ಟು ಸಹಾಯ ಮಾಡಿ ಫೀಸ್ ಕಟ್ಟೋದು ಅಂಥವು ಇಂಥ ಸಣ್ಣ ಪುಟ್ಟ ಸಹಾಯ ಮಾಡ್ತಾನೆ ಇರ್ತೇವೆ. ಈಗ ದೇವಸ್ಥಾನ ಕಟ್ತೀವಿ ಅಂತ ಬರ್ತಾರೆ, ಒಂದು ಸ್ವಲ್ಪ ನಮ್ಮ ಕೈಲಾಗುವಷ್ಟು ನಾವು ಮಾಡೋದು.
ಸರ್, ಸೇವೆ ಮಾಡ್ತೀನಿ ಅಂತ ಹೇಳಿದ್ರಿ, ಸ್ವಯಂ ಸೇವೆಯಿಂದ ಮಾಡ್ತಾ ಇದ್ದೀರಾ ಅಥವಾ ಯಾವುದಾದ್ರೂ ಸಂಘಟನೆಯಿಂದ ನಿಮಗೆ ದುಡ್ಡನ್ನ ತಗೊಂಡು ನೀವು ಬಡವ್ರಿಗೆ ದಾನ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಮ ಸೇವೆಯನ್ನು ಅದಕ್ಕಾಗಿ ಮುಡುಪಾಗಿಟ್ಟಿದ್ದೀನಿ ಅಂತ ಹೇಳಿದ್ರಿ. ಯಾವುದಾದರೂ ಸಂಘಟನೆಯಿಂದ ಬರುವಂತಹ ಹಣದಲ್ಲಿ ನೀವು ಬಡವ್ರಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ ಅಥವಾ ಸ್ವಯಂ ಸೇವೆಯಲ್ಲಿ ನೀವು ಸೇವೆನ ಸಲ್ಲಿಸ್ತಾ ಇದ್ದೀರಾ ಸರ್?
ನಾವೇ ದುಡ್ದಿರೋ ಅಂಥ ಹಣನ ದಾನ ಕೊಡ್ತೀವಿ ಹೊರತು ನಾವು ಇನ್ನೊಂದು ಕಡೆ ಡೊನೇಷನ್ ತೆಗೆದು ಅವ್ರಿಗೆ ಬಡವ್ರಿಗೆ ದಾನ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಾವು ದುಡ್ಡು ನಮ್ಮ ದುಡಿಮೆಯಲ್ಲಿ ಒಂದು ಹತ್ತು ಪೈಸಾ ಬಡವ್ರಿಗೆ ಅಂತಲೇ ಇಟ್ಟಿರ್ತೀವಿ, ಅಂಥದ್ದನ್ನು ಸಹಾಯ ಮಾಡ್ತೀವಿ ನಾವು.
ನೋಡಿದ್ರಲ್ಲ ವೀಕ್ಷಕರೇ, ನೀವು ನೋಡಿದ್ರೆ ಇವತ್ತಿನ ದಿನದಲ್ಲಿ ತಂದೆ ತಾಯಿನ ಮಕ್ಕಳನ್ನ ಸಾಕ್ತಾ ಇರುವಂತಹ ದಿನದಲ್ಲಿ ಇಲ್ಲೊಬ್ಬರು ಮಹಾನ್ ವ್ಯಕ್ತಿ ತನ್ನ ಸ್ವತಃ ದುಡ್ದಿರುವಂತಹ ಹಣದಲ್ಲಿ ಬಡವರಿಗೋಸ್ಕರ ತಮ್ಮ ಜೀವನದಲ್ಲಿ ದುಡ್ದಿರ್ತಕ್ಕಂತಹ ಹಣವನ್ನು ಬಡವ್ರಿಗಾಗಿ ದಾನ ಮಾಡ್ತಾ ಇದ್ದಾರೆ. ಹಾಗೆ ಯಾರೇ ಒಬ್ರಿಗೆ ಮದುವೆ ಆಗೋದಕ್ಕೆ ಅವ್ರಿಗೆ ಶಕ್ತಿ ಇರಲ್ಲ, ಅಂತಹ ಬಡವ್ರಿಗೆ ಇವರು ಸ್ವಯಂ ದುಡ್ಡಲ್ಲಿ ಮದುವೆನ ಮಾಡಿಸ್ತಾ ಇದ್ದಾರೆ. ಹಾಗೆ ಕೆಲವೊಂದು ಬಡವ್ರಿಗೆ ಈ ಸ್ಲಮ್ ಅಂತ ಇರುತ್ತೆ, ಸ್ಲಮ್ ಏರಿಯಾಗಳಂತ ಇರುತ್ತೆ. ಗೌರ್ಮೆಂಟಿಂದ ಎಲ್ಲ ರೀತಿಯ ಅನುದಾನನೂ ಕೊಟ್ಟಿದ್ರು ಆ ಸ್ಲಮ್ಮಲ್ಲಿರುವಂತಹ ಜನಗಳಿಗೆ ಯಾವುದೇ ರೀತಿ ಅನುದಾನಗಳು ಸಿಕ್ಕಿರಲ್ಲ. ಅಂತಹ ಸ್ಲಮ್ ಏರಿಯಾಗಳಲ್ಲಿ ಇವರು ಮುಂದೆ ನಿಂತು ಕುಡಿಯೋದಿಕ್ಕೆ ನೀರನ್ನ ಸಹಾಯ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೊಂದು ಮಾತು ಹೇಳಿದ್ರು, ಎಷ್ಟೋ ಸೇವೆಗಳನ್ನ ಮಾಡ್ಕೊಂಡು ಬಂದಿದ್ದೀನಿ, ನಮ್ಮ ಜೀವನವನ್ನು ನಾವು ಬಡವ್ರಿಗಾಗಿ ಮೀಸಲಿಟ್ ಮೀಸಲಿಟ್ಟಿರೋದು ಅದು ನಮಗೆ ಖುಷಿ ಕೊಡುತ್ತೆ ಅಂತಲೂ ಕೂಡ ಈ ಹಿಂದೆ ಹೇಳಿದರು. ಸೊ ಅದ್ರ ಬಗ್ಗೆ ಹೇಳಿ ಕೇಳಬೇಕು ಅಂತ ಹೇಳಿದ್ರೆ ಸರ್ ನೀವೇನು ಹೇಳ್ತೀರಿ? ಯಾಕಂದರೆ ನಿಮ್ಮ ಕಾರ್ಯ, ನಿಮ್ಮ ಜೀವನವನ್ನು ಬಡವ್ರಿಗಾಗಿ ಅರ್ಧ ಜೀವನವನ್ನು ನೀವು ಮೀಸಲಿಟ್ಟಿದ್ರಿ. ಹಾಗೆ ನೀವು ಈಗಲೂ ಕೂಡ ಯಾರೇ ಒಬ್ಬರು ಬಡವ್ರು ಬಂದರು ಅವ್ರಿಗಾಗಿ ನೀವು ಎಲ್ಲ ಸೇವೆಗಳನ್ನು ಮಾಡ್ತಾ ಬಂದ ಇದ್ದೀರಾ. ಇನ್ನು ಇದೇ ರೀತಿ ಮುಂದೆ ನಡ್ಕೊಂಡು ಹೋಗುತ್ತೆ ಅಂತ ನಮ್ಮ ವೀಕ್ಷಕರು ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟೇಷನ್ ಇಟ್ಕೊಬೋದಾ ಸರ್?
ಖಂಡಿತ ಸಹಾಯ ಮಾಡೇ ಮಾಡ್ತೀವಿ. ಯಾವುದೇ ಟೈಮಲ್ಲಿ ಬಂದು ನಮ್ಮನ್ನು ಸಹಾಯ ಕೋರಿದ್ರೆ ನಮ್ಮ ಕೈಲಾದಷ್ಟು ಸಹಾಯ ನಾವು ಮಾಡೇ ಮಾಡ್ತೀವಿ. ಇದಕ್ಕೆ ಯಾವುದೇ ನಿಧಿ ದೇಣಿಗೆ ಕಲೆಕ್ಟ್ ಮಾಡ್ತಾ ಇಲ್ಲ, ನಮ್ಮ ಸ್ವಂತ ದುಡಿಮೆನಲ್ಲೇ ನಾವು ಮಾಡ್ತೀವಿ. ಇದ್ ಕಡೆ ಹೋರಾಟನೂ ಮಾಡ್ತೀವಿ, ನಮ್ಮದೇ ಆದಂಥ ಒಂದು ಕೆಲವಷ್ಟು ಜೀವನಕ್ಕೆ ಬೇಕಲ್ಲ ಅದನ್ನು ಮಾಡ್ಕೊಂಡಿರ್ತೀವಿ. ಅದರಿಂದ ಬರೋ ಅಂಥದ್ರಲ್ಲಿ ನಾವು ಬಡವ್ರಿಗೆ ಅಂತೇಳಿ ಸಹಾಯ ಮಾಡಲೇಬೇಕಲ್ಲ, ಮುಂದೇನೂ ಮಾಡ್ತೀವಿ. ಮುಂದೆ ನಮ್ಮದು ಇನ್ನೂ ಆಕಾಂಕ್ಷೆ ಇದೆ, ನಮ್ಮದು ಜೀವನದಲ್ಲಿ ಏನಾದರೂ ಒಂದು ಗುರಿ ಮುಟ್ಟಬೇಕು. ಒಂದು ರಾಜಕೀಯ ಹೋರಾಟ, ಬರೀ ಹೋರಾಟನೇ ಮಾಡ್ಕೊಂಬಂದಿದ್ದೀವಿ. ಅಧಿಕಾರ ಅನ್ನೋದು ಇದುವರೆಗೂ ನಮಗೆ ಮರೀಚಿಕೆ ಆಗ್ಬಿಟ್ಟೈತೆ. ಆ ಒಂದು ಅಧಿಕಾರ ಯಾವಾಗ ಸಿಗುತ್ತೆ ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ದೀವಿ ಅಷ್ಟೆ.
ಸರ್ ಹೇಳಿದ್ರು ಇನ್ನೂ ಅವಕಾಶ ಸಿಕ್ಕಿದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ನಾನು ಸೇವೆ ಮಾಡ್ತೀನಿ ಅಂತ ಹೇಳಿದ್ರು. ಸರ್, ಇವಾಗ ನೀವು ಬರುವಂತಹ ಸ್ವತಃ ಹಣದಲ್ಲಿ, ಸ್ವಂತ ದುಡ್ದಿರ್ತಕ್ಕಂಥ ಹಣದಲ್ಲಿ ಬಡವರಿಗೆ ಸೇವೆನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ಹಾಗೆ ರಾಜಕಾರಣ ವಿಷಯದಲ್ಲಿ ನಾವು ಮಾತಾಡಬೇಕು ಅಂತ ಹೇಳಿದ್ರೆ ಮುಂದೆ ನೀವೇನು ಎಕ್ಸ್ಪೆಕ್ಟೇಷನ್ ಇದೆ ಸರ್? ಯಾಕಂದರೆ ನೀವು ಬಿ ಜೆ ಪಿಯಲ್ಲಿ ಬಿ ಜೆ ಪಿ ಪರ ಮೋದಿ ಅವ್ರಿಗೋಸ್ಕರ ನೀವು ಫ್ರಂಟ್ ಲೈನಲ್ಲಿ ನಿಂತು ವರ್ಕ್ ಮಾಡಿದ್ದೀರಾ ಅಂತ ಕೇಳ್ಪಟ್ವಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ನೀವೇನು ಹೇಳ್ತೀರಾ?
ನಾವು ಯಾವಾಗಲೂ ಪಕ್ಷಕ್ಕೋಸ್ಕರ ಜೀವನನ ಮುಡುಪಾಗಿಟ್ಟು ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಮುಂದೆ ನಂದು ಒಂದು ಆಕಾಂಕ್ಷೆ ಗುರಿ ಅಂತಿದೆ, ಏನು ಅಂದರೆ ಮುಂದೆ ಕೌನ್ಸಿಲರ್ ಆಗಿ ಆಗಿ ಪಕ್ಷಕ್ಕೆ ಇನ್ನಷ್ಟು ಬಡವರನ್ನ ತಲುಪಬೇಕು. ಈಗಾಗಲೇ ಬಿ ಜೆ ಪಿ ಸಾಕಷ್ಟು ಒಂದು ಜನರು ನಾಡಿ ಮಿಡಿತ ಹಿಡಿದು ಕೆಲಸ ಮಾಡ್ತಾ ಇದೆ. ಅದೇ ಥರ ನಾವು ಪಕ್ಷಕ್ಕೆ ಒಂದಷ್ಟು ನಮ್ಮ ಕೊಡುಗೆ ಏನು ಅಂದರೆ ಜನರಿಗೆ ಸಹಾಯ ಮಾಡಿ, ಆ ನಾವು ಮಾಡೋ ಸಹಾಯನೇ ಪಕ್ಷದ ಮೆಟ್ಲು.
ಆ ರೀತಿ ಕೆಲಸ ಮಾಡಬೇಕು ಅನ್ನೋದೇ ನನ್ನ ಜೀವನದಲ್ಲಿ ಗುರಿ. ನಾನು ಮುಂದೆ ಕೌನ್ಸಿಲರ್ ಆಗಲೇಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ನಾನು ಎಂಬತ್ತ್ಮೂರರಿಂದನೂ ಸತತವಾಗಿ ಹೋರಾಟ ಮಾಡ್ಕೊಂಡು ಪಕ್ಷ ಸಂಘಟನೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಪಕ್ಷ ಯಾವತ್ತು ಅವಕಾಶ ಕೊಡುತ್ತೋ ಅವತ್ತು ನಾನು ನಿಲ್ಲೋದಕ್ಕೆ ರೆಡಿ ಇದ್ದೀನಿ. ನಿಂತು ಜನಕ್ಕೆ, ನಾಲ್ಕು ಜನಕ್ಕೆ ನಮ್ಮ ಹಿಂದೆ ಆಗೋದೇನು, ಭಾರತೀಯ ಜನತಾ ಪಕ್ಷ ಅಂದರೆ ಈ ಜ ದೇಶದ ಜನದಲ್ಲಿ ಜನಕ್ಕೆ ಸಹಾಯ ಮಾಡಬೇಕು, ಅವ್ರ ನಾಡಿ ಮಿಡಿತ, ಅವ್ರ ಕಷ್ಟ ಸುಖಕ್ಕೆ ಸ್ಪಂದಿಸಬೇಕು ಅನ್ನೋದೇ ಗುರಿ. ನಾನೊಬ್ಬ ಸ್ವಯಂ ಸೇವಕನಾಗಿ ಬೇರೆ ರಾಜಕಾರಣಿ ಥರ ಏನೋ ಒಂದು ಮಾಡಿ ಹೋಗ್ಬೇಕು, ಲೂಟಿ ಮಾಡಿ ಇಟ್ಕೊಳ್ಳೋದು ಆ ಥರದ ಪಕ್ಷ ಅಲ್ಲ ನಮ್ಮದು. ಜನಸೇವೆ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಆ ಒಂದು ಇದು ನಮ್ಮನಾಗ ಸ್ವಯಂ ಸೇವಕನಾಗಿ ಕಲಿಸ್ಕೊಟ್ಟೈತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಆ ಒಂದು ನಿಟ್ಟಿನಲ್ಲಿ ನಾನು ಸ್ವಯಂ ಸೇವಕನಾಗಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ ಹೊರತು ಈಗೇನು ರಾಜಕಾರಣದಲ್ಲಿ ಏನೆಂದರೆ ಎಲ್ಲರೂ ಡಿಕ್ಟೇಟರು, ಇದು ಮಾಡು ಅದು ಮಾಡು, ನಾವು ಹಂಗಲ್ಲ. ನಾನೇ ನಿಂತು ಮಾಡೋದು ಸ್ವಯಂ ಸೇವಕನ ಕರ್ತವ್ಯ ಅಂತ ನಾನು ಭಾವಿಸಿ ಮುಂದಿನ ದಿನದಲ್ಲಿ ನಾನು ಕೌನ್ಸಿಲರ್ ಆಗಬೇಕನ್ನೋ ಗುರಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ಕೊಟ್ಟರೆ ಅದು ಮುಂದೆ ಈಡೇರ್ಬೋದು ಅನ್ನೋ ಒಂದು ಬಯಕೆನೂ ಇದೆ ನನಗೆ.
ಖಂಡಿತ ಸರ್, ನಮ್ಮ ಚಾನಲ್ ಕಡೆಯಿಂದ ಆಗಿರ್ಬೋದು ಅಥವಾ ನಮ್ಮ ವೀಕ್ಷಕರ ಕಡೆಯಿಂದ ಆಗಿರ್ಬೋದು ಅಥವಾ ಉತ್ತರಹಳ್ಳಿಯಲ್ಲಿ ನೀವು ಎಂಥ ಬಡವ್ರಿಗೆ ಸೇವೆಗಳನ್ನ ಸಲ್ಲಿಸ್ಕೊಂಡು ಬಂದಿದ್ದೀರಾ ಅವ್ರ ಕಡೆಯಿಂದ ಆಗಿರ್ಬೋದು, ಖಂಡಿತ ಅವ್ರ ಸಹಕಾರ ಮತ್ತು ನಮ್ಮೆಲ್ಲರ ಸಹಕಾರ ನಿಮ್ಗಿರುತ್ತೆ. ಹಾಗೆ ನಿಮ್ಮ ಸೇವೆನ ನಾವು ಇನ್ನಷ್ಟು ನೋಡಬೇಕು ಅಂತ ನಾವು ಆಸೆ ಪಡ್ತೀವಿ. ನೋಡಿದ್ರಲ್ಲ ವೀಕ್ಷಕರೇ, ಇವ್ರು ಹೇಳಿದ್ರು ಸ್ವ ಬರ್ತಿರತಕ್ಕಂಥ ಹಣದಲ್ಲಿ ಬಡವ್ರಿಗೋಸ್ಕರ ತಮ್ಮ ಜೀವನವನ್ನೇ ಅರ್ಧ ಮುಡುಪಾಗಿಟ್ಟಿದ್ದಾರೆ. ಹಾಗೆ ಬರ್ತಕ್ಕಂತಹ ದಿನಗಳಲ್ಲಿ ರಾಜಕಾರಣದಲ್ಲಿ ಒಂದು ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಅವರು ರಾಜಕಾರಣದಲ್ಲಿ ಮುಂದೆ ಬಂತು ಅಂತ ಹೇಳಿದ್ರೆ ನಮ್ಮಂಥ ಬಡವ್ರಿಗೋಸ್ಕರ ಇನ್ನೂ ಜೀವನವನ್ನು ಅರ್ಧ ಇನ್ನೂ ಮುಡುಪಾಗಿಡ್ತಾರೆ ಅಂತ ನಾನು ಆಶಿಸ್ತೀನಿ. ಯಾಕಂದರೆ ಇವತ್ತಿನ ದಿನದಲ್ಲಿ ನಾವು ಯಾವುದೇ ಸರ್ಕಾರದಿಂದ ಅನುದಾನ ಪಡೆದ್ರೂ ಕೂಡ ನಮಗೆ ಸರ್ಕಾರದಿಂದ ಯಾವುದೇ ರೀತಿ ಅನುದಾನ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ಮೂರನೇ ವ್ಯಕ್ತಿಗಳಿಂದ ಆಗಿರ್ಬೋದು ಅಥವಾ ಆ ಏರಿಯಾದಲ್ಲಿ ಇರುವಂತಹ ವ್ಯಕ್ತಿಗಳಿಂದ ಆಗಿರ್ಬೋದು, ಆ ಏರಿಯಾದಲ್ಲಿ ಲೀಡರ್ ಯಾರಿರ್ತಾರೆ ಅವ್ರ ಕಡೆಯಿಂದ ಆಗಿರ್ಬೋದು, ನಮ್ಗೆ ಯಾವುದೇ ರೀತಿ ಅನುದಾನ ಸಿಗ್ತಾ ಇಲ್ಲ. ನಾವು ಯಾರನ್ನೇ ಹೋಗಿ ಪ್ರಶ್ನೆ ಮಾಡಬೇಕು ಅಂತ ಹೇಳಿದ್ರು ನೀವು ಅಲ್ಲಿ ಹೋಗಿ ತಾಲೂಕು ಆಫೀಸ್ಗೆ ಹೋಗಿ ಇನ್ನೊಬ್ರ ಹತ್ರ ಹೋಗಿ ಅಂತ ಹೇಳ್ತಾರೆ. ಯಾರೋ ಒಬ್ಬ ಬಡವ ಬಂದು ಎಮ್ ಎಲ್ ಎ ಹತ್ರ ಎಂ ಪಿ ಹತ್ರ ಹೋಗಿ ನಿಂತ್ಕೊಂಡು ಗೇಟಲ್ಲಿ ಕಾಯ್ಕೊಂಡು ಇವತ್ತು ಕೆಲಸಗಳೇ ಆಗದೆ ಇರುವಂಥ ದಿನದಲ್ಲಿ ಇಲ್ಲೊಬ್ಬ ಮಹಾನ್ ವ್ಯಕ್ತಿ ತನ್ನ ಜೀವನದಲ್ಲಿ ಅರ್ಧ ಕೆಲಸ ಅರ್ಧ ವಯಸ್ಸನ್ನೇ ಬಡವ್ರಿಗಾಗಿ ಮೀಸಲಿಟ್ಟು ಯಾರೇ ಒಬ್ಬರು ವೃದ್ಧಾಪಿ ಆಗಿರ್ಬೋದು, ಬಡವರಾಗಿರ್ಬೋದು, ಸ್ಲಮ್ ಏರಿಯಾದಿಂದ ಬರ್ತಕ್ಕಂತಹ ಬಡವರಾಗಿರ್ಬೋದು, ಹಾಗೆ ಒಂದು ಮದುವೆ ಆಗ್ ನಮಗೆ ಮದುವೆನೇ ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ಏನೂ ಇಲ್ಲ, ನನಗೆ ಮದುವೆ ಮಾಡೋದಕ್ಕೆ ನನ್ನ ಮಗಳಿಗೋ ಮಗನಿಗೋ ನನಗೆ ಸಹಾಯ ಮಾಡಿ ಅಂತ ಹೇಳಿ ಇವ್ರ ಹತ್ರ ಬಂದಿರೋರಾಗಿರ್ಬೋದು, ಎಲ್ಲರಿಗೂ ಕೂಡ ಇವರು ಸ್ವತಃ ದುಡ್ದಿರುವಂತಹ ಹಣದಲ್ಲಿ ಜನಗಳಿಗೆ ಸೇವೆ ಮಾಡ್ಕೊಂಡು ಬಂದಿದ್ದಾರೆ ಸರ್. ಹಾಗೆ ಒಂದೇ ಮಾತಲ್ಲಿ ನಮ್ಮ ಚಾನಲ್ ಕಡೆಯಿಂದ ನಮ್ಮ ವೀಕ್ಷಕರಿಗೆ ಏನಾದರೂ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಇದ್ದರೆ, ರಾಜಕಾರಣದಾಗಿರ್ಬೋದು ಅಥವಾ ನಿಮ್ಮದು ಸ್ವಯಂ ಸೇವೆ ಬಗ್ಗೆ ಆಗಿರ್ಬೋದು, ಒಂದೆರಡು ಮಾತಲ್ಲಿ ಹೇಳ್ತೀನಿ ಅಂತ ಹೇಳಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ರಾಜಕಾರಣದಲ್ಲಿ ನಾನು ಹೇಳೋದಷ್ಟೇ, ನೀವು ಯಾವುದೇ ಒಬ್ಬ ನಾಯಕನ ಆಯ್ಕೆ ಮಾಡುವಾಗ ಒಂದು ಸ್ಥಳೀಯವಾಗಿ ಹಣ ನೋಡಿ ಸೆಲೆಕ್ಟ್ ಮಾಡಬೇಡಿ. ಯಾರು ನಿಮ್ಮ ಜ ನಿಮ್ಮ ನೀವು ಯಾವತ್ತು ರಾಜಕಾರಣದಲ್ಲಿ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡೋದು ಹೆಂಗಿರ್ಬೇಕಾದ್ರೆ, ನೀವು ಜನ ಹೋಗಿ ಮಲಗಿರೋನ್ನ ಅವನ ಮನೆ ಮುಂದೆ ಕಾಯ್ದು ಅವನ್ನ ಎಬ್ಬಿಸ್ಬಾರ್ದು. ಅವನೇ ಬಂದು ನಿಮ್ಮನ್ನು ಬೆಳಿಗ್ಗೆ ಎದ್ದು ಎಬ್ಬಿಸ್ಬೇಕು. ಏನು ಕೆಲಸ ಆಗಬೇಕು, ಏನಾಯಿತು, ನಿಮ್ಮ ಸಮಸ್ಯೆ ಏನು ಅಂತ ಕೇಳೋಂಗಿರ್ಬೇಕು. ಹಸಿದಿರೋವನಿಗೆ ಊಟ ಕೊಡಬೇಕು. ಅಧಿಕಾರನ ಕುಂತು ಮಜಾ ಮಾಡೋವನ ಕೈಗೆ ಅಧಿಕಾರ ಕೊಡಬೇಡಿ. ನೀವು ನಿಮ್ಮನ್ನು ಸ್ಪಂದಿಸಿ, ನಿಮ್ಮ ಸಮಸ್ಯೆಗೆ ಸ್ಪಂದಿಸೋ ಅಂಥ ವ್ಯಕ್ತಿಗೆ ನೀವು ಗೌರವ ಕೊಡಿ. ಇದೇ ರಾಜಕಾರಣ. ಓಟನ್ನ ಸುಮ್ಮನೆ ಯಾವುದಕ್ಕೋ ಏನಕ್ಕೋ ಒಂದು ಹಾಕ್ಬಿಟ್ಟು ನಮ್ಮ ಕರ್ತವ್ಯ ಕಳ್ಕೊಂಡ್ವಿ ಅಂತ ಮಾಡಬಾರ್ದು. ನಾವು ಹೋಗಿ ಇನ್ನೊಬ್ಬ ನಾಯಕನ್ನ ಎಬ್ಬಿಸಿದ್ರೆ ಅದಕ್ಕೆ ಬೆಲೆ ಇರಲ್ಲ.
ಹೌದು ಸರ್,
ಅವನ ಮನೆ ಮುಂದೆ ಕಾಯಬಾರ್ದು, ಅವನು ನಮ್ಮ ಮನೆ ಮುಂದೆ ಸೇವಕನಾಗಿ ಬರಬೇಕು.
ಖಂಡಿತ.
ಅಂಥ ವ್ಯಕ್ತಿನ ಸೆಲೆಕ್ಟ್ ಮಾಡಿ ಅಂತ ನಾನು ವೀಕ್ಷಕರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ವಯಂ ಸೇವೆ ಮಾಡ್ಕೊಂಡು ಬಂದರು. ಸಾವಿರದ ಒಂಬೈನೂರ ಎಂಬತ್ಮೂರನೇ ಇಸ್ವಿಯಿಂದ ಸಕ್ರಿಯವಾಗಿ ಇವರು ಕಾರ್ಯನ ನಿರ್ವಹಿಸ್ಕೊಂಡು ಬಂದರು. ಯಾವುದೇ ರೀತಿಯಿಂದನೂ ಕೂಡ ಇವ್ರಿಗೆ ಗೌರ್ಮೆಂಟಿಂದ ಆಗಿರ್ಬೋದು, ಎಲೆಕ್ಷನ್ಗಳ ಎಂ ಪಿ ಎಮ್ ಎಲ್ ಎಗಳ ಕಡೆಯಿಂದ ಆಗಿರ್ಬೋದು, ಯಾವುದೇ ರೀತಿ ಇವ್ರಿಗೆ ಸಪೋರ್ಟ್ ಸಿಕ್ಕಿಲ್ಲ. ಇಂತಹ ವ್ಯಕ್ತಿ ಬರುವಂತಹ ದಿನಗಳಲ್ಲಿ ನಮಗೆ ಇವರ ಸಕಲ ಸೌಕರ್ಯಗಳನ್ನು ಪಡಿಬೇಕು ಅಂತ ನಮ್ಮಂಥ ಜನಗಳು ಎಕ್ಸ್ಪೆಕ್ಟ್ ಮಾಡ್ತೀವಿ. ಯಾಕೆ ಇವತ್ತಿನವರೆಗೂ ನಮ್ಮ ರಾಜಕಾರಣದಲ್ಲಿ ಇಂಥ ಮಹಾನ್ ವ್ಯಕ್ತಿನ ಯಾಕೆ ಗುರ್ತಿಸಿಲ್ಲ? ಗುರ್ತಿಸದೇ ಇರೋದಕ್ಕೆ ಕಾರಣ ಏನು? ಹಾಗಾದ್ರೆ ದುಡ್ಡು ಇಟ್ಕೊಂಡಿರೋರ್ನೇ ನೀವು ಗುರ್ತಿಸೋದಾದ್ರೆ ಇಂಥ ವ್ಯಕ್ತಿಗಳನ್ನ ಗುರ್ತಿಸಿ ಜನಗಳಿಗೆ ನಾಲ್ಕಾರು ದಿನ ಸೇವೆಗಳು ಮಾಡೋದಕ್ಕೆ ನೀವು ಇನ್ನ ಎಂಥ ವ್ಯಕ್ತಿನ ನಮ್ಮ ಮುಂದೆ ತರ್ತೀರಾ? ಸೊ ಇದ್ರ ಬಗ್ಗೆ ಕೇಳೋದಾದ್ರೆ ಸರ್ ನೀವೇನು ಹೇಳ್ತೀರಾ ಸರ್?
ಮೇಡಮ್, ಇವಾಗ ರಾಜಕಾರಣ ಏನಾಗಿದೆ ಅಂದರೆ, ದಿನ ಬೆಳಗ್ಗೆ ಎದ್ರೆ ಹಣಬಲ ತೋಳ್ಬಲನೇ ನೋಡ್ತಾರೆ. ಯಾವುದೇ ಒಂದು ಜನಸೇವೆಗೆ ಮಾನ್ಯತೆ ಸಿಗ್ತಾ ಇಲ್ಲ. ಆದರೆ ಜನ ಗುರ್ಸಿದ್ರೆ ಏನು ಬೇಕಾದ್ರೂ ಬದಲಾಯಿಸ್ಬೋದು. ಇದಕ್ಕೆ ಉದಾಹರಣೆ ಸಾಕಷ್ಟು ಚುನಾವಣೆಯಲ್ಲಿ ಜನ ತೋರಿಸಿದ್ದಾರೆ. ಯಾಕಂದರೆ ಯಾವುದು ಹಣ ಎಷ್ಟೇ ಕೋಟಿ ಹಣ ಸುರಿದ್ರೂ ಗೆಲ್ಲಿಸ್ದೇ ಇರೋಂಥ ಒಂದು ಅವಕಾಶ ಗೆಲ್ಸೋದೇ ಇಲ್ಲ ಜನ. ದುಡ್ಡನ್ನೇ ನೋಡ್ತಾರೆ ಅಂತ ಜನ ಜನರ ಮೇಲೆ ನಾವು ಹೇಳೋದಲ್ಲ. ಜನ ದುಡ್ಡಿಲ್ದೇನೂ ಗೆಲ್ಸಿರೋ ವ್ಯಕ್ತಿಗಳು ಸಾಕಷ್ಟು ಉದಾಹರಣೆ ಇದ್ದಾರೆ. ಅದರಿಂದ ನಮಗೆ ಪಕ್ಷ ಅವಕಾಶ ಕೊಟ್ಟಿಲ್ಲ ಅಷ್ಟೇ. ಪಕ್ಷದಲ್ಲಿ ಇದುವರೆಗೂ ಅವಕಾಶ ಸಿಗದೇ ಇರೋದು ಅದು ಕಾರಣ ಏನಂತ ನನಗೆ ಗೊತ್ತಿಲ್ಲ. ಬಿ ಜೆ ಪಿ ಅಂತ ಒಂದು ಸ್ವಯಂ ಸೇವಕ ಪಕ್ಷ ಹಿರಿಯ ಮತ್ತು ನಿಷ್ಠಾವಂತ ಕಾರ್ಯಕರ್ತನ ಗುರುತಿಸಿಲ್ಲ ಇದುವರೆಗೂ. ಈಗ ಮೋದಿ ಬಂದಮೇಲೆ ಸ್ವಲ್ಪ ಹಂತ ಹಂತವಾಗಿ ಹಂತ ಹಂತವಾಗಿ ನೋಡಿ, ಏನೂ ಇಲ್ಲದೆ ಇರೋವಂಥ ವ್ಯಕ್ತಿಗಳನ್ನ ಎಂ ಎಂ ಪಿ ಮಾಡ್ತಾವ್ರೆ. ಈಗ ತ ಯೋಗಿ ಆದಿತ್ಯನಾಥ್ ಏನಾಗಿದ್ರೆ ಯಾರಿಗಾನ ಗೊತ್ತಿತ್ತಾ? ನೋಡಿ, ಅವರು ಸಡನ್ನಾಗಿ ಸಿ ಎಂ ಮಾಡಿದ್ರು. ಆ ಥರ ಬೇಕಾದಷ್ಟು ಉದಾಹರಣೆ ಇದೆ. ಪಕ್ಷದಲ್ಲಿ ಬದಲಾವಣೆ ತರ್ತಾ ಇದ್ದಾರೆ.
ಮುಂದಿನ ದಿನದಲ್ಲಿ ನನಗೂ ಒಂದು ಅವಕಾಶ ಕೊಡ್ತಾರೆ ಅಂತ ನನಗೆ ಆಶಾವಾದ ಇದೆ. ನನಗೆ ಸಿಕ್ಕೇ ಸಿಗುತ್ತೆ ಅವಕಾಶ ಅಂತ ನನಗೆ ಒಂದು ಭರವಸೆ ಇದೆ.
ಸರ್, ನಿಮ್ಮಂಥ ಮಹಾನ್ ವ್ಯಕ್ತಿಗೆ ಅವಕಾಶ ಸಿಗಲೇಬೇಕು. ಸಿಗೋದಕ್ಕೆ ನಮ್ಮ ನಮ್ಮ ವೀಕ್ಷಕರ ಕಡೆಯಿಂದ ನಿಮಗೆ ಯಾವ ರೀತಿ ಸಪೋರ್ಟ್ ಬೇಕೋ ಆ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ತೀನಿ. ವೀಕ್ಷಕರೇ, ನೀವು ನೋಡಿದ್ರಿ, ದುಡ್ಡು ಕೊಟ್ಟು ಎಲೆಕ್ಷನ್ ನಿಂತು ಗೆದ್ದು ಅವ್ರಿಗೆ ಬೇಕಾಗಿರೋರ್ನೇ ಸೆಲೆಕ್ಟ್ ಮಾಡ್ಕೊಂಡು ಹೋದ್ರೆ ನಮ್ಮಂತಹ ಬಡವರು ಇರುವಂತಹ ಜನಗಳಿಗೆ ಸಪೋರ್ಟ್ ಮಾಡೋವಂಥ ವ್ಯಕ್ತಿನ ಗುರ್ತಿಸೋದು ಯಾರು? ಯಾರು ಇಲ್ಲ, ನಾವೇ ಗುರ್ತಿಸ್ಬೇಕು. ಯಾಕೆ ಗುರ್ತಿಸ್ಬೇಕು? ನಮಗೆ ಯಾವುದೇ ಸರ್ಕಾರದಿಂದ ಬರ್ತಿರ್ತಕ್ಕಂಥ ಸೌಲಭ್ಯಗಳು ಸಿಗ್ತಿಲ್ಲ. ಯಾಕೆ ಸಿಗ್ತಿಲ್ಲ? ಎಲೆಕ್ಷನ್ ನಿಂತಿರ್ತಾರೆ, ಅವ್ರು ಗೆಲ್ತಾರೆ. ಅವ್ರು ಗೆದ್ದಾದ ತಕ್ಷಣ ನಾವು ಅವ್ರ ಮನೆ ಬಾಗ್ಲ ಹತ್ರ ಹೋಗ್ಬೇಕು ಹೊರತು ನಮ್ಮ ಮನೆ ಬಾಗ್ಲ ಹತ್ರ ಬರಲ್ಲ. ಈ ಹಿಂದೆ ಮಾತಾಡ್ಬೇಕಾದ್ರೆ ಸರ್ ಹೇಳಿದ್ರು, ಯಾವುದೇ ಒಬ್ಬ ವ್ಯಕ್ತಿ, ಒಬ್ಬ ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಸಿ ಎಂ ಆಗಿರ್ಬೋದು, ಯಾರೇ ಆಗಿದ್ರು ಕೂಡ ಅವ್ರು ಬಂದು ನಮ್ಮನೆ ಬಾಗ್ಲ ಹತ್ರ ಬಂದು ನಿನ್ನ ಕಷ್ಟ ಏನು ಅಂತ ಕೇಳಬೇಕು ಹೊರತು ನಾನು ಹೋಗಿ ಸರ್ ನನ್ಗೆ ಈ ಥರ ಕಷ್ಟ ಇದೆ ಅಂತ M L A, M P, M L A ಮನೆ ಮುಂದೆ ನಿಂತ್ಕೊಳ್ಳೋದು ತಪ್ಪು. ಯಾಕೆ ಯಾಕೆ ಈ ರೀತಿ ಆಗ್ತಾ ಇದೆ? ಇದೆಲ್ಲ ಆಗ್ತಿರೋದಕ್ಕೆ ಕಾರಣನೇ ನಾವು. ನಮ್ಮ ಎಷ್ಟು ನಮ್ಮ ಸಪೋರ್ಟು ನಾವು ಇಂಥ ವ್ಯಕ್ತಿಗಳಿಗೆ ನಾವು ಮಾಡ್ತೀವಿ, ಆವಾಗ ನಮ್ಮ ದೇಶ ಇನ್ನೂ ಬೆಳೆಯುತ್ತೆ, ಉಳಿಯುತ್ತೆ. ಹಾಗೆ ಇನ್ನೂ ಇವರು ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೂ ಕೂಡ ನಮಗೆ ಸೌಲಭ್ಯಗಳು ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಸರ್, ನೀವು ಹೇಳಿದ್ರಿ ದುಡ್ಡಿರೋರ್ನೇ ಸೆಲೆಕ್ಟ್ ಮಾಡ್ತಾರೆ, ದುಡ್ಡಿರೋರ್ಗೋಸ್ಕರನೇ ಅವ್ರಿಗೆ ಬೇಕಾಗಿರೋರ್ನ ಸೆಲೆಕ್ಟ್ ಮಾಡಿ ರಾಜಕಾರಣದಲ್ಲಿ ನಿಲ್ಲಿಸಿ ದುಡ್ಡಿಂದನೇ ಕೆಲವೊಂದಷ್ಟು ಹೋಗ್ತಾ ಇದೆ. ಬರುವಂತಹ ದಿನಗಳಲ್ಲಿ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರಿ. ಸರ್, ಈಗ ಮೋದಿ ಸರ್ಕಾರ ಬಂತು, ಆಲ್ಮೋಸ್ಟ್ ನೀವು ನೈನ್ಟೀನ್ ಏಯ್ಟಿ ತ್ರೀ ಇಯರ್ಸಿಂದನೂ ನೀವು ಇಲ್ಲಿವರೆಗೂ ಬಿ ಜೆ ಪಿಯಲ್ಲೇ ಇದ್ದು ಕಾರ್ಯನಿರ್ವಹಿಸ್ಕೊಂಡು ಬಂದಿದ್ದೀರಾ. ಇವಾಗ್ಲೂ ಕೂಡ ನೀವು ಮೋದಿ ಅವ್ರಿಗೆ ಫ್ರಂಟ್ ಲೈನ್ ಆಗಿ ನೀವು ನಿಂತು ವರ್ಕ್ ಮಾಡಿದ್ದೀರಾ. ಸೊ ಈಗ ಮೋದಿ ಸರ್ಕಾರ ಬಂತು ಅಂತ ಹೇಳಿದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ನು ಯಾರ ಕಡೆಯಿಂದ ಯಾವ ಥರ ನಿಮಗೆ ಸಿಗ್ಬೋದು ಅಂತ ನೀವು ಎಕ್ಸ್ಪೆಕ್ಟೇಷನಲ್ಲಿ ಇದ್ದೀರಾ?
ಇಲ್ಲ, ಈ ಪಕ್ಷದ ಅಧ್ಯಕ್ಷರು ವಿಜಯೇಂದ್ರ ಇದ್ದಾರೆ, ವಿಜಯೇಂದ್ರ ಯಡಿಯೂರಪ್ಪನವರು ಇದ್ದಾರೆ, ಯಂಗ್ಸ್ಟರು. ಅವ್ರ ತಂದೆ ಜೊತೆಗೂ ನಾವು ಕೆಲಸ ಮಾಡಿದ್ದೀವಿ. ಯಾಕಂದರೆ ಎಲ್ಲ ನಾಯಕರು ಇವಾಗ ಯಾರು ಅಧ್ಯಕ್ಷರಾಗಿದ್ರು ಎಲ್ಲರೂ ಕೈ ಕೆಳಗಡೆನೂ ಕೆಲಸ ಮಾಡಿದ್ದೀವಿ ನಾವು. ನನ್ನ ನಮಗೆ ಏನಂದರೆ, ನಾನು ಹೇಳಿದ್ನಲ್ಲ, ಈಗ ಬಿ ಜೆ ಪಿಲಿ ಈಗ ನೋಡಿ ತೇಜಸ್ವಿ ಸೂರ್ಯ ಯಾರಿಗಾನ ಗೊತ್ತಿತ್ತಾ? C K Ramamurthy M L A councillor ಆಗಿದ್ದವರು M L A ಆದರು. ಅವರು ಕೊಲ್ಲ ಇವರು ಕೋಲಾರದವರು, ಅವರು ಕೌನ್ಸಿಲರ್ ಆಗಿದ್ದವರು ಎಂ ಪಿ ಆಗೋದ್ರು. ಈ ಥರ ಪಕ್ಷದಲ್ಲಿ ಸಾಕಷ್ಟು ಉದಾಹರಣೆ, ಸಾಮಾನ್ಯ ಕಾರ್ಯಕರ್ತನಿಗೂ ಒಂದು ಅವಕಾಶ ಕೊಡುವಂಥ ಪಕ್ಷ ಯಾವ್ದಾನ ಇದ್ದರೆ ಅದು ಬಿ ಜೆ ಪಿ. ಅದೊಂದು ಅವಕಾಶ ಕೊಡ್ತಾರೆ, ನನಗೂ ಸಿಗುತ್ತೆ ಅನ್ನೋ ಒಂದು ಭರವಸೆ ಇದೆ, ಸಿಕ್ಕೇ ಸಿಗುತ್ತೆ. ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕು ಅಂತೇಳಿ ನಿಮ್ಮನ್ನು ಕೇಳ್ತೀನಿ ನಾನು.
ನೋಡಿದ್ರಲ್ಲ ವೀಕ್ಷಕರೇ, ನಾಗರಾಜ್ ಅವರು ತುಂಬ ಚೆನ್ನಾಗಿ ಅವರ ಹಿಂದಿನ ಹಿಂದಿನಿಂದ ಇಲ್ಲಿಯವರೆಗೂ ಏನು ಮಾಡ್ಕೊಂಡು ಬಂದಿದ್ದಾರೆ, ಅವ್ರ ಕೆಲಸಗಳೇನು, ಅವರು ಬಡವ್ರಿಗಾಗಿ ಅವರ ಯಾವ ರೀತಿ ಅವ್ರ ಸೇವೆನ ಸಲ್ಲಿಸ್ಕೊಂಡು ಬಂದಿದ್ದಾರೆ, ಎಲ್ಲ ರೀತಿಲೂ ಕೂಡ ನಮಗೆ ಮಾಹಿತಿ ಕೊಟ್ಟರು. ಹಾಗೆ ನಾನು ನಿಮಗೆ ವೀಕ್ಷಕರೇ, ನಮ್ಮ First I T V News Kannada ನಾನು ನಿಮಗೆ ಒಂದು ರಿಕ್ವೆಸ್ಟ್ ಮಾಡೋದೇನಂತ ಹೇಳಿದ್ರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಏರಿಯಾದಲ್ಲಿ ಯಾರೋ ಒಬ್ಬರು ನಿಂತಿರ್ತಾರೆ ಎಲೆಕ್ಷನ್ಗೆ, ನಿಮಗೆ ಬೇಕಾಗಿರೋರು ನಿಂತಿರ್ತಾರೆ, ನೀವು ಅವ್ರಿಗೆ ಹೋಗಿ ಸಪೋರ್ಟ್ ಮಾಡಿ ಅವ್ರನ್ನ ಗೆಲ್ಲಿಸಿ, ಅವರಿಂದ ನೀವೇನೂ ಸಹ ಸವಲತ್ತು ಸಿಗದೆ ನೀವು ಎಷ್ಟೋ ದಿನಗಳಿಂದ ಅಲಿತಾ ಇರ್ತೀರ. ಫಸ್ಟು ಅದನ್ನು ಬಿಟ್ಟು ದಯವಿಟ್ಟು ನೀವು ಒಂದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಒಂದು ಮಿಡಲ್ ಕ್ಲಾಸ್ ಲೆವೆಲ್ ನಮಗಿನ್ನ ಕೆಳಗಡೆ ಇರ್ಬೋದು, ನಮಗಿನ್ನ ಹೈ ಲೆವೆಲಲ್ಲಿ ಆಗಿರ್ಬೋದು, ಅಥವಾ ನಾವು ನಾರ್ಮಲ್ ಆಗಿರುವಂಥ ಪೀಪಲ್ಸ್ಗಾದರೂ ಆಗಿರ್ಬೋದು, ಇಂಥ ವ್ಯಕ್ತಿಗಳ ಸಹಕಾರ ಬೇಕಾಗುತ್ತೆ. ದಯವಿಟ್ಟು ನೀವು ಯಾರೇ ಒಬ್ರನ್ನ ಸೆಲೆಕ್ಟ್ ಮಾಡ್ಬೇಕಂದ್ರೂ ನಿಮ್ಮ ಯೋಚನೆ ಮುಖಾಂತರ ಸೆಲೆಕ್ಟ್ ಮಾಡಿ, ಇಂಥವ್ರನ್ನ ನಾವು ನಮ್ಮ ದೇಶಕ್ಕೆ ಗುಡ್ಸೋಣ, ಇವ್ರ ಕಡೆಯಿಂದ ನಾವು ಎಲ್ಲ ಸವಲತ್ತುಗಳನ್ನ ಪಡೆಯೋಣ, ಇನ್ನಷ್ಟು ಇವ್ರ ಸೇವೆ ಮುಡುಪಾಗಿಡ್ತಿದ್ದಾರೆ ಅಂತ ಅವರು ಬಾಯಿ ಬಿಟ್ಟು ಹೇಳ್ತಿದ್ದಾರೆ. ಸ್ವಯಂ ಸೇವೆಯಲ್ಲಿ ಅವರು ತನ್ನ ತನ್ನ ಬರ್ತಕ್ಕಂಥ ಹಣದಲ್ಲಿ ಬಡವ್ರಿಗೆ ಸೇವೆ ಸಲ್ಲಿಸ್ಕೊಂಡು ಬಂದಿದ್ದಾರೆ. ಇಂಥ ವ್ಯಕ್ತಿಗೆ ನಮ್ಮ ಚಾನೆಲ್ ಕಡೆಯಿಂದ ಆಗ ನನ್ನ ಪ್ರೀತಿಯ ವೀಕ್ಷಕರುಗಳಿಂದ ಇನ್ನೂ ಎಕ್ಸ್ಪೆಕ್ಟೇಷನ್ ತುಂಬ ಇದೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ನಾಗರಾಜ್ ಸರ್ಗೆ ಇರಲಿ ಅಂತ ಕೇಳ್ಕೊತೀನಿ. ಸರ್, ಇಷ್ಟೊತ್ತು ನಮ್ಮ ಚಾನಲಲ್ಲಿ ನಿಮ್ದಷ್ಟು ವಿಚಾರಗಳನ್ನ ಹೇಳಿದ್ರಿ, ನಿಜವಾಗ್ಲೂ ತುಂಬ ಖುಷಿ ಆಯಿತು. ಯಾಕಂದರೆ ಇಂಥ ಮಹಾನ್ ವ್ಯಕ್ತಿಗಳ ಜೊತೆ ನಾನು ಕುತ್ಕೊಂಡು ಇಂಟರ್ವ್ಯೂ ಮಾಡ್ತಿರೋದು, ಹಾಗೆ ಇವ್ರ ಸೇವೆ ನೋಡಿದ್ರೆ ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಸರ್, ನಿಮ್ಮ ಕೆಲಸ ನಿಮ್ಮ ಸೇವೆ ನಮ್ಮ ಪ್ರೀತಿ ಎಲ್ಲ ವೀಕ್ಷಕರುಗಳಿಗೂ ಹೇಳಿದ್ರಿ. ನಿಜವಾಗ್ಲೂ ನನ್ನ ನಿಮ್ಮ ಪಕ್ಕ ಕುತ್ಕೊಂಡು ಇಂಟರ್ವ್ಯೂ ಮಾಡ್ತಿರೋದು ನನಗೊಂದು ಹೆಮ್ಮೆ ಅನ್ಕೊತೀನಿ. ತುಂಬ thank you sir, ತುಂಬ thanks you. ಹಾಗೆ ನಿಮ್ಮ ಆಸೆಗಳು ಏನಿದೆ ಅದೆಲ್ಲ ನೆರವೇರಲಿ, ನಮ್ಮ ಸಪೋರ್ಟು ಹಾಗೆ ನಮ್ಮ ಚಾನಲ್ ಸಪೋರ್ಟು ನಿಮ್ಗೆ ಖಂಡಿತ ಇರುತ್ತೆ sir. Thank you sir.
ಧನ್ಯವಾದ ಮೇಡಮ್.
ಸರ್, ಹಾಗೆ ಇನ್ನೊಂದು ಕೇಳಬೇಕಂತ ಹೇಳಿದ್ರೆ, ನಿಮಗೆ ಯಾವುದೇ ರೀತಿ ಸರ್ಕಾರದಿಂದ ಯಾವುದೇ ರೀತಿ ಸೌಲಭ್ಯಗಳು ಸಿಗ್ತಾ ಇಲ್ಲ, ನಾನು ಮುಂದಿನ ದಿನದಲ್ಲಿ ಜನಗಳಿಗೆ ಸೇವೆ ಮಾಡೋದಕ್ಕೆ ಅಂತ ಹೇಳಿದ್ರಿ. ಸೊ ನೀವು ಜನಗಳಿಗೆ ಈ ಮುಖಾಂತರ ಏನಾದರೂ ಒಂದು ರಿಕ್ವೆಸ್ಟ್ ಮಾಡೋದಿತ್ತು ಅಂದರೆ ಯಾವ ರೀತಿ ಮಾಡ್ಕೊಬೋದು? ನೀವೇ ನಮ್ಮ ಚಾನಲ್ ಕಡೆಯಿಂದ ರಿಕ್ವೆಸ್ಟ್ ಮಾಡ್ಬೋದು ಸರ್.
ಮೇಡಮ್, ನಾನು ಎಕ್ಸ್ಪೆಕ್ಟ್ ಮಾಡೋದು ಅಂದರೆ ನೋಡಿ, ಇಷ್ಟು ವರ್ಷ ನಾನು ಸಮಾಜದಲ್ಲಿ ಸೇವೆ ಮಾಡಿಕೊಂಡೇ ಬಂದಿದ್ದೀನಿ. ಒಂದು ಅವಕಾಶ ನನಗೆ ಪಕ್ಷದವರು ಈ ಸ ಚುನಾವಣೆಯಲ್ಲಿ ಸ್ಪರ್ಧಿಸೋದಕ್ಕೆ ಅವಕಾಶ ಕೊಟ್ಟರೆ ಜನ ಕೂಡ ರೆಡಿ ಇದ್ದಾರೆ, ನಿಮ್ಮನ್ನು ನಾವು ಗೆಲ್ಲಿಸ್ತೀವಿ, ನೀವು ಟಿಕೆಟ್ ತೊಗೊಂಬನ್ನಿ ಅಂತ ಹೇಳಿ ಜನ ಭರವಸೆ ಕೊಡ್ತಾವ್ರೆ. ಆ ಭರವಸೆನ ನಮ್ಮ ವಿಜಯೇಂದ್ರ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ನಾಯಕರು ನನಗೆ ಸಹಕಾರ ಕೊಡ್ತಾರೆ. ಈ ಸಲ ಚುನಾವಣೆಯಲ್ಲಿ ನಮ್ಮ ಶಾಸಕರು ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ. ನನ್ನನ್ನು ಈ ಸಲ ಟಿಕೆಟ್ ಕೊಟ್ಟರೆ ಜನ ಗೆಲ್ಸೋಕೆ ರೆಡಿ ಇದ್ದಾರೆ. ಈ ಎರಡು ಕಮ್ಯುನಿಕೇಷನ್ನ ಜನನೇ ಇವಾಗ ನಿರ್ಧಾರ ಮಾಡಬೇಕು. ಅವರು ಕೂಡ ನಮಗೆ ಈ ಸಲ ಚುನಾವಣೆಯಲ್ಲಿ ಗೆಲ್ಲಿಸಲೇಬೇಕು, ಗೌಡ್ರು ಇಷ್ಟು ವರ್ಷ ಹೋರಾಟ ಮಾಡ್ತಾವ್ರೆ ನಾಗರಾಜ್ ಗೌಡ್ರು ಅಂತ ಹೇಳಿ ಜನನೂ ಆಶ್ ಆಶಾವಾದಿಗಳಾಗಿದ್ದಾರೆ. ಪಕ್ಷ ಕೂಡ ಅದಕ್ಕೆ ಅವರ ಜ ನಾಡಿ ಮಿಡಿತನ ಹೇಳು ನೋಡಿ ಸ್ಪಂದಿಸಿ ನನಗೆ ಟಿಕೆಟ್ ಕೊಡ್ತಾರೆ ಕೊಡ್ತಾರೆ ಅಂತ ಭಾವಿಸಿ ನಾನು ಅವರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ಇದೊಂದು ಸಲ ನನಗೂ ಅವಕಾಶ ಮಾಡಿಕೊಡಿ ಅಂತೇಳಿ ಒಂದು ಅವಕಾಶ ಮಾಡಿಕೊಡ್ ಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ ನಾನು.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಮಹಾನ್ ವ್ಯಕ್ತಿಯ ಕತೆ. ಮತ್ತೊಂದು ಎಪಿಸೋಡ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ ಅಂತ ತಿಳಿಸ್ತಾ ನೀವು ನೋಡ್ತಾ ಇರಿ First I T V News Kannada ಇಂದ ನಿತ್ಯಗೌಡ ಮಾಡುವ ನಮಸ್ಕಾರಗಳು.